ಮ್ಯಾಗ ನರಕ ಕಂಡನ ಅನ್ನೋದಲ್ಲ, ಇದ್ದಾಗನೇ ನರಕ ಕಾಣಬೇಕಂತ ಕಂಡಾನಂತ ನೀವೆಷ್ಟೋ ಮಂದಿ ಕಂಡೀರೇವ. ನಾನು ಕೂಡ ಕಂಡೀನಿ, ಸ್ವರ್ಗ ಕಂಡವರು ಕೂಡ ನೀವು ಕಂಡೀರಿ, ನರಕ ಕಂಡವರು ಕೂಡ ನೀವು ಕಂಡೀರಿ. ಆ ಮಾಡಿದ ಪ್ರಾರಬ್ಧ ಕರ್ಮದ ಫಲದಿಂದ ಮನುಷ್ಯನ ಗುಣವಾಗಿ ಹೋಗ್ತಿರ್ತಂತ ಹೋಗ್ತಿರ್ತಂತ ಒಂದು ಟ್ರೈನ್ ಐತೆ ಅಂತಂದ್ರೆ ಟ್ರೈನಿಗೆ ಒಂದ ಗಾಲಿ ಮ್ಯಾಗ ಹೋಗಂಗಿಲ್ಲವ, ಎರಡು ಗಾಲಿ ಬೇಕ. ಒಂದ ಬಂಡಿ ನಡಿಕತ್ತಂತಂದ್ರ ಆ ಬಂಡಿಗೆ ಎರಡು ಗಾಲಿ ಬೇಕ, ಒಂದ ಗಾಲಿ ಮ್ಯಾಗ ಹೋಗಕ್ ಬರಂಗಿಲ್ಲ. ಹಂಗ ಮನುಷ್ಯನ ಜೀವನ ಸಾಯು ಪರ್ಯಂತರವಾಗಿ ನೂರು ವರ್ಷ ದಾಟಬೇಕನ್ನಂಗಿತ್ತಂದ್ರ ಸುಖ ದುಃಖ ಇರಕ ಬೇಕಂತ. ನೀವನ್ಬೋದು ಹಿಂದಿನ ಜನ್ಮ ಮಾಡಿದ ಪುಣ್ಯ ಯಾರು ಕಂಡರೆ ಅಂತ ತಿಳ್ಕೊಂಡ ಮುಳುಗುಂದದ ಬಾಲ್ಯದ ಮಹಾಂತ ಸ್ವಾಮಿಗಳು ಅಂತಾರೆ, ಹಿಂದಣ ಜನ್ಮದ ಪುಣ್ಯವನ್ನು ಇಂದ ಉಂಡುಣಬೇಕಾತ್ಮ, ಹಿಂದಿನ ಜನ್ಮದ ಪುಣ್ಯವನ್ನು ಮುಂದುಂಡುಣಬೇಕಾತ್ಮ, ಬಂಧನವು ಏಕಿದಕ್ಕೆ ಅಂತ ಕರೀತಾರ ಅವರು. ಹಿಂದಿನ ಜನ್ಮ ಮಾಡಿವನ್ನ ಕೈಯನ್ನು ಸಾಕ್ಷಿ ಇತ್ಪ, ನಾವು ಪುಣ್ಯ ಮಾಡಿವೆ, ಕರ್ಮ ಮಾಡಿವೆ, ಪಾಪ ಮಾಡಿವೆ, ಏನೈತೆ ನಮ್ಮಲ್ಲಿ ಸಾಕ್ಷಿ ಅಂತಂದ್ರ ಸುಮ್ಮನೆ ನೆನಪಿಸ್ತೀನಿ ನಿಮಗ. ಯಾರೋ ಒಂದಿಬ್ರು ಹಿಂಗೆ ಹೊಂಟಿದ್ರಂತ ನಡ್ಕೊಂತ, ಅವರಿಬ್ಬರಿಗೆ ಮದುವೆ ಆಗಿದ್ದಿಲ್ಲ. ಮದುವೆ ಆಗದೆ ಇರ್ತಕ್ಕಂಥ ಗೆಳೆಯರಿಬ್ರು ಹಿಂಗೆ ಹೋಗ್ಬೇಕಾದ್ರೆ ಅವರು ದುಡಿ ಅಂದ್ರೆ ಹಾಕಿದ್ದಿಲ್ಲ ಅವ್ರಿಗೆ. ದುಡಿಯೋಕ್ಕಾಗ್ಲಾರ್ದ ಮದುವೆ ಆಗದ ಬೇಡ ಅಂತ ತಿಳ್ಕೊಂಡು ಕೈ ಬಿಟ್ಟಿದ್ರ. ಕೈ ಬಿಟ್ಟಾಗ ಆಶ್ಚರ್ಯ ಏನಾಗಿತ್ತು ಅಂತಂದ್ರೆ ಹೊಟ್ಟೆ ತುಂಬಕ್ಕಲ್ರಿ, ದುಡಿಲ್ಲ ಅಂದ್ರೆ ಮನ್ಯಾಗ ಊಟ ಹಾಕಲ್ಲ. ಮದುವೆ ಹಾಕಿನ ಮುಂಚೆಕ ಮನ್ಯಾಗ ತಂದೆ ತಾಯಿ ಮದುವೆ ವಯಸ್ಸಿಗೆ ಬಂದಿರತಕ್ಕಂಥ ಮಗನಿಗೆ ಯಪ್ಪ ದುಡಿಯಾಕ ಹೋಗಂತ ತಿಳ್ಕೊಂಡಂದಾಗ ಅವ ಅಂತಾನ, ನನಗೇನು ಹಿಂದದ್ರ ಮುಂದದರ, ನಾ ಯಾಕೆ ದುಡಿಯಾಕ ಹೋಗ್ಲಿ ಅಂತನವ. ಯಾವಾಗ ಮನಿಯೊಳಗೆ ಒಂದು ಕನ್ಯೆ ತಗದ ಮದುವೆ ಮಾಡಿದ್ರ ಮನ್ಯಾಗ ಒಂದು ನಿಮಿಷ ಇಲ್ಲಂಗಲ್ಲ ಓಡೇ ಬಿಡ್ತಾನವ. ಎಲ್ಲಿ ಹೋಗಿದ್ದೆ? ದುಡಿಯಾಕ ಹೋಗಿದ್ದೆ. ಯಾಕೆ ಗೊತ್ತಿಲ್ಲ ನಂಗೆ, ನನ್ನ ಮದುವೆ ಆತಲ್ಲ ಅಂತನವ. ಮದುವೆ ಹಾಕಿನ ಮುಂಚೆಕ ದುಡಿಯಾಕ ಹೋಗಂದ್ರ ಹಿಂದೆ ಇಲ್ಲ ಮುಂದಿಲ್ಲ. ಮದುವೆ ಆದ್ಮ್ಯಾಗ ಎರಡು ಕಣ್ಣು ಹೆಂಡತಿ ಕಾಣ್ತಾಳ. ಅವಾಗಿನ ಸಮಯದೊಳಗ ಇದ ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಹಿಂದಕ್ಕೋರಿ ಒಂದು ಕಣ್ಣು ತಾಯಿ ಆದ್ರೆ ಒಂದು ಕಣ್ಣು ಹೆಂಡತಿ ಅಂತ ತಿಳ್ಕೊಂತಿದ್ರ. ಇವತ್ತಿನ ದಿನಮಾನ ಹೆಂಗೈತಂದ್ರೆ ಎರಡು ಕಣ್ಣು ಹೆಂಡತಿನ ಕಾಣಕತ್ರ ಭಾಳ ಮಂದಿಗೆ. ಇಲ್ಲಿ ಅಂತಾರೆ ಯಾರು ಇಲ್ರಿ, ಇನ್ನೂ ಐದು ದಿವಸ ನಿಮ್ಮ ರಬ್ಬಣೆ ಮಾಡ್ಬೇಕನ, ಇಲ್ಲಿ ಸುದ್ದಿ ಅಲ್ಲ ಬೇಕಲ್ಲ. ಇವ್ರು ಹಿಂಗ ಮದುವೆ ಆಗೋದ ಬ್ಯಾಡಪ್ಪ ಅಂತ ತಿಳ್ಕೊಂಡು ಹೋಗೋ ಮುಂದಾಗ ಮತ್ತೆ ಹೊಟ್ಟೆ ಹಸಿತಲ್ಲ, ಏನ್ ಮಾಡ್ಬೇಕಂತ ತಿಳ್ಕೊಂಡು ಯಾವಾಗ ಈ ಆನವಟ್ಟಿ ಅಂತ ಪಟ್ಟಣ ಬಂತು, ಪಟ್ಟಣಕ್ಕೆ ಹೋದ್ರು. ಅಲ್ಲೊಂದು ಬೋರ್ಡ್ ಇತ್ತು. ಈ ನೀವು ಹೋಗಿಟ್ರು ಮಾರ್ಕೆಟಿಗೆ ಹೋದಾಗ ಒಂದು ಅಂಗಡಿ ಒಂದು ಬೋರ್ಡ್ ಹಾಕಿರ್ತಾರೆ. ಬಟ್ಟೆ ಅಂಗಡಿ ಹೋಗ್ಬೇಕನ್ನಂಗಿತ್ತಂದ್ರೆ ಏನು ಓದಿ ಹೋಗ್ತೀರಿ ನೀವು? ಶಿಲ್ಕೌಸ್ ಅಂತೆ ಬೋರ್ಡ್ ಓದಿ ಹೋಗ್ತೀರಿ, ಹೌದ್ರಿ? ಬಂಗಾರದ ಅಂಗಡಿಗೆ ಹೋಗ್ಬೇಕಂದ್ರೆ ಜ್ಯುವೆಲರ್ ಶಾಪ್ ಅಂತ ತಿಳ್ಕೊಂಡು ಬೋರ್ಡ್ ಓದಿ ಹೋಗ್ತೀರಿ. ಹಂಗ ಒಬ್ಬ ಮಾಲೀಕ ಒಂದು ಬೋರ್ಡ್ ಬರ್ದಿದ್ದ. ಅದು ಏನು ಅಂತಂದ್ರೆ ದೊಡ್ಡ ಹೋಟೆಲ್, ಇಡೀ ಆನವಟ್ಟಿಗೆ ಭಾಳ ಫೇಮಸ್ ಹೋಟೆಲ್. ಇಡೀ ಆನವಟ್ಟಿ ಒಳಗ ಅವನಂತ ಹೋಟೆಲ್ ಯಾವುದಿಲ್ಲ. ಆದ್ರೆ ಅವ ಎಷ್ಟು ಚಲೋ ಫೇಮಸ್ ಹೋಟೆಲ್ ಇಟ್ಟಿದ್ದಲ್ಲ, ಅಷ್ಟ ಚಲೋ ಅಷ್ಟ ದೊಡ್ಡದೊಂದು ಬೋರ್ಡ್ ಬರ್ದಿದ್ದವ. ಏನಂತ? ಬೇಕಾದವರು ಬೇಕಾದನ್ನ ಬೇಕಾದಷ್ಟು ಬಂದು ತಿನ್ನಬಹುದು, ಬಿಲ್ ಮಾತ್ರ ಅವ್ರ ಮೊಮ್ಮಕ್ಕಳು ಕೊಡ್ತಾರೆ ಅಂತ ಬರ್ದಿದ್ದವ. ಕೇಳಿದನ?
ಎಲ್ಲರೂ ದೇವ್ರ ಹೆಸರು ಬರೀತಾರ, ಮನೆ ದೇವ್ರ ಹೆಸರು ಬರೀತಾರ, ತಂದೆ ತಾಯಿ ಹೆಸರು ಬರೀತಾರ, ಗುರುವಿನ ಹೆಸರು ಬರೀತಾರ. ಆದ್ರ ಅವ ಯಾವನು ಬರ್ದಿದ್ದಿಲ್ಲ. ಅವ ಬರ್ದಿದ್ದ ಹೆಸರು ಏನಿತ್ತಂದ್ರ ಕಣ್ಣಿಲ್ಲರ ಸಹಿತ ದೂರದ್ರ ಕಾಣಬೇಕಂತ ತಿಳ್ಕೊಂಡು ದೊಡ್ಡ ಹೆಸರಲ್ಲಿ ಬರ್ಸಿದ್ದ. ಬೇಕಾದವರು ಬೇಕಾದನ ಬೇಕಾದಷ್ಟು ತಿನ್ನಬಹುದು, ಬಿಲ್ ಮಾತ್ರ ಅವ್ರ ಮೊಮ್ಮಕ್ಕಳು ಕೊಡ್ತಾರ. ಇವರಿಬ್ರು ಬೋರ್ಡ್ ನೋಡಿದ್ರು, ನೋಡಿ ಅವನಂತ ತಮ್ಮ ಸಾಯು ಮಠ ಇದ ಹೋಟೆಲ್ ಜಂಡವ್ರನ ಅಂದವ. ಯಾಕ ನನಗೂ ಮದುವಿಲ್ಲ ನಿನಗೂ ಮದುವಿಲ್ಲ, ಊಟದ ಹೆಂಗ ಮಾಡ್ಬೇಕಂತ ತಿಳ್ಕೊಂಡು ವಿಚಾರ ಮಾಡಕತ್ತಿದ್ವಿ. ಇದು ಬದುಕಿದ್ದ ತುತ್ತ ಅನ್ನಕ್ಕಾಗಿ ಬಿಟ್ರೆ ಎದಕ್ಕೂ ಅಲ್ಲ, ಏನ ಬೇಕಾದ ಮೂರು ಹೊತ್ತಲ್ಲ ಆರು ಹೊತ್ತು ತಿಂದಿಲ್ಲೇ ಇರ್ಬೋದು ಅಂದವ. ಯಾಕ ನೋಡಲ್ಲಿ ಮಾಲಕ ಬೋರ್ಡ್ ಬರ್ದಾನ ಏನಂತ, ಬೇಕಾದವರು ಬೇಕಾದನ್ನ ಬೇಕಾದಷ್ಟು ತಿನ್ನಬಹುದು, ಬಿಲ್ ಮಾತ್ರ ಮೊಮ್ಮಕ್ಕಳು ಕೊಡ್ತಾರೆ. ಇವ ಅಂದ, ನಿನಗೂ ಮದುವಿಲ್ಲ ನನಗೂ ಮದುವಿಲ್ಲ, ನನಗೆ ಮದುವೆ ಆಗಿ ನಿನಗೆ ಮದುವೆ ಆಗಿ ಮಕ್ಕಳು ಹುಟ್ಟಿ ಮೊಮ್ಮಕ್ಕಳು ಬಂದು ಅವ್ರ ಬಿಲ್ ಕಟ್ಟೋದ್ರೊಳಗ ಯಾವ ಯಾವನು ಹೋಗವನು ನಡಿ ಒಳಗಂದವ. ಆಶ್ಚರ್ಯ ಏನು ಅಂತಂದ್ರ ಇವರಿಬ್ರು ಯಾವಾಗ ಹಿಂಗ ಅನ್ಕೊಂಡ ಹೋಟೆಲ್ ಒಳಗೆ ಹೋಗಿ ಒಳಗೆ ಕುಂತ್ಕೊಂಡ್ರ ಕೇಳಿದ್ರೆ ತಿನ್ನಕ್ಕೆ ಏನೇನೈತಿ, ಆಮೇಲೆ ದ್ವಾಸೆ ಪೊಂಗಲ ಬಿಜಿಂಗಿಲ್ಲ ಎಲ್ಲ ಒಂದ್ ಸೈಡ್ ಹೇಳಿದ ತಿಂದ್ರೆ. ಮತ್ತು ಕುಡಿದ್ರೊಳಗೆ ಏನೈತಿ, ಚಹಾ ಕಾಫಿ ಬೋರ್ಮಿಟ ಹಾಲು ಎಲ್ಲ ಹೊಡೆದ್ರೆ. ಮತ್ತು ಅದ್ರ ಮೇಲೆ ಐಸ್ ಏನೈತಿ ಅದೇನೆಲ್ಲ ಕೋನ್ಗಿನ ಎಲ್ಲ ತಿಂದ್ರೆ ಸಾಕ ಸಾಕನ್ನುವಷ್ಟು ತಿಂದು ಹಿಂಗೆ ಹೊರ ಬರೋ ಮುಂದಾಗ ಹೋಟೆಲ್ ಮಾಲೀಕ ಬಹಳ ಜಾಣ. ಹೋಟೆಲ್ ಮಾಲೀಕ ಬಹಳ ಜಾಣ. ಹೋಟೆಲ್ ಮಾಲೀಕ ಅಂದ, ಬಿಲ್ ಕಟ್ಟಿ ಹೋರಿ ಅಂದವ. ಬಿಲ್ ಕಟ್ಟಿ ಹೋರಿ ಅಂದಾಗ ಇವ್ರು ಅಂದ್ರಂತ, ಏ ಮಾಲಕ ನಿನ್ನ ಬುದ್ಧಿ ಸರಿ ಐತಿಲ್ಲ, ತೆಲಿಗಿಲಿ ಕೆಟ್ಟತೆ ಹೆಂಗ ನಿನಗ, ಹೊರಗೆ ಬಾನಿ ಅಂದ್ರವ್ರು. ಸರಿ ಅಂತ ತಿಳ್ಕೊಂಡು ಹೋಟೆಲ್ ಮಾಲೀಕ ಹೊರಗೆ ಬಂದ, ಬೋರ್ಡ್ ಏನಂತ ಬರ್ದಿ ಓದ, ಬೇಕಾದವರು ಬೇಕಾದನ್ನ ಬೇಕಾದಷ್ಟು ತಿನ್ನಬಹುದು, ಬಿಲ್ ಮಾತ್ರ ಅವ್ರ ಮೊಮ್ಮಕ್ಕಳು ಕೊಡ್ತಾರೆ. ಇವ್ರಂದ್ರು ನಾವು ತಿಂದ ಬಿಲ್ ನಮ್ಮ ಮೊಮ್ಮಕ್ಕಳ ಕಡೆಗೆ ಸು ನಮ್ಮ ಕಡೆ ಕೇಳ್ಬೇಡ ಅಂದವ. ಹೋಟೆಲ್ ಮಾಲೀಕ ಅಂದ, ಎಟ್ಟ ಜಾಣ ಅಂತಂದ್ರ ನೀವ್ ಹೇಳೋ ಮಾತು ಕರೆ ಅದ, ನೀವು ತಿಂದ ಬಿಲ್ ಏನದಲ್ಲ, ನೀವು ತಿಂದ ಬಿಲ್ ನಿಮ್ಮ ಮೊಮ್ಮಕ್ಕಳು ಕಟ್ಟತಾರ, ನಿಮ್ಮ ಅಜ್ಜನ ಬಿಲ್ ಯಾರು ಕಟ್ಟಬೇಕು ತಮ್ಮ ಅಂದವ. ನಿಮ್ಮ ಮುತ್ತೆ ತಿಂದು ಹೋಗ್ಯಾನಲ್ಲ ನಿಮ್ಮ ಅಜ್ಜನ ಬಿಲ್ ಅದನ್ನ ಯಾರು ಕಟ್ಟಬೇಕ, ನಿಮ್ಮ ಅಜ್ಜನ ಬಿಲ್ ಕಟ್ರಿ ಅಂದಾಗ ಅಂಗಿ ದೋತ್ರ ಬಿಚ್ಚಿಟ್ಟು ಬೈದ್ರಂತ ಇವ್ರು. ಯಾಕ ನಾವು ಮಾಡಿದ್ದನ್ನ ನಾವೇ ಉಣ್ಬೇಕು ವಿನಃ ಇನ್ನೊಬ್ರು ಯಾರು ಕೂಡ ಬಂದು ಉಣ್ಣಂಗಿಲ್ಲ. ಆಶ್ಚರ್ಯ ಏನು ಅಂತಂದ್ರ ತಾಯಿ, ನಮ್ಮ ಧರ್ಮದೊಳಗ, ಅದು ವೀರಶೈವ ಧರ್ಮದೊಳಗ ಹೆಣ್ಣಿಗೆ ಎಂಥ ಸಂಸ್ಕಾರವನ್ನ ಕೊಟ್ಟಾರೆ ಅಂತಂದ್ರ, ನವರಾತ್ರಿ ಬಂತು ಅಂತಂದ್ರ, ದಸರಾ ಬಂತು ಅಂತಂದ್ರ ಒಂಬತ್ತು ದಿನಗಳ ಕಾಲ ನಿಮ್ಮದೇ ಹಬ್ಬ, ನಿಮ್ಮನ್ನೇ ಪೂಜೆ ಮಾಡ್ತಾರ. ಯಾಕಂದ್ರೆ ಹೆಣ್ಣು ಮಕ್ಕಳಿಗೆ ನವದುರ್ಗಿಯ ಶಕ್ತಿ ಬರುವಂಥದ್ದೇ ನವರಾತ್ರಿ ಅಂತ ಕರೀತಾರ. ನಿಮ್ಮನ್ನ ಪೂಜೆ ಮಾಡುವಂತ ಗುಣದೊಳಗೆ ಕಾಣ್ತಾರ, ನಿಮ್ಮನ್ನ ತಾಯಿಯ ಎಲ್ಲ ಸಾಕ್ಷಾತ್ ದೇವಿ ಸ್ವರೂಪ ಕಾಣ್ತಾರ. ನಿಮ್ಗ ಕುಂಕುಮ ಕೊಡ್ತಾರ, ಅರ್ಶಿನ ಕೊಡ್ತಾರ, ಉಡಿ ತುಂಬುತ್ತಾರ. ನೀವು ಹರಸಿದ್ರಿ ಅಂತಂದ್ರ ಆ ಮನಿ ಉದ್ಧಾರ ಆಗುತ್ತೆ ಅಂತಕ್ಕಂಥ ನಂಬಿಕೆ ಅದು ಯಾರಲ್ಲಿ ಬರ್ತಂದ್ರ ತಾಯಂದ್ರು ಬರ್ತದೇವ, ತಾಯಂದ್ರು ಬರ್ತದ. ಇದನ್ನ ಕಳ್ಕೊಂಡ್ರ ಬರುದೇನದ?
ಎಲ್ಲಿ ಹುಡುಕ್ಯಾಡ್ರು ಕೂಡ ಸಿಗುವುದಿಲ್ಲ. ಕಾರಣ ನಾವು ಮಾಡಿದ್ದನ್ನ ನಾವೇ ಉಣ್ಬೇಕಂತ. ಅದಕ್ಕೆ ಅವ್ರಂದ್ರು ಪಾಪದ ಫಲವೇ ದುಃಖ, ಪುಣ್ಯದ ಫಲವೇ ಸುಖ. ಹಿಂದಿನ ಜನ್ಮದೊಳಗೆ ಏನ್ ಮಾಡಿ ಹುಟ್ಟಿವಂತ ಗೊತ್ತಿಲ್ಲಲ್ಲ. ಅವ್ರು ಹೇಳ್ಕೊಂಡು ಬಂದಾರ ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನ ತಿರು ತಿರುಗಿ ತಿರು ತಿರುಗಿ ತಿರು ತಿರುಗಿ ಶ್ರೇಷ್ಠವಾದ ಮಾನವ ಜನ್ಮಕ್ಕೆ ಬಂದೀವಿ ಅಂತ ತಿಳ್ಕೊಂಡು ನೀವು ಅನ್ಬೋದು. ಹಂಗಾರ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ತಿರುಗಿ ಬಂದೀವನ್ನಾಕ ನಮ್ಮಲ್ಲಿ ಏನು ಸಾಕ್ಷಿ ಅದ? ಯಾರು ಕಂಡಾರ್ರಿ? ಯಾರಲ್ಲೈತಿ ಸಾಕ್ಷಿ? ಎಂಬತ್ನಾಲ್ಕು ಲಕ್ಷ ಜೀವರಾಶಿನ ತಿರುಗಿ ಬಂದೇವನ್ನಕ್ಕ ಸಾಕ್ಷಿ ಐತೆವ? ಒಂದು ಕ್ಷಣ ಕಣ್ಣು ತೆರೆದು ನೋಡ್ರಿ, ನಿಮ್ಮ ಕಣ್ಣು ಮುಂದೆ ಐತೆ ಸಾಕ್ಷಿ. ಹೆಂಗ ಈ ಒಂದು ಇದನ್ನಂತ ನೋಡ್ರಿ, ಏನಂತಂದ್ರ ಒಂದು ರೊಟ್ಟಿ ಒಳಗ ಒಂದು ರೊಟ್ಟಿ ಒಳಗ ಈ ಹತ್ತು ತುಣುಕು ಮಾಡಿ ಒಂದು ರೊಟ್ಟಿ ಒಗದ್ರಿ ಅಂತಂದ್ರೆ ಆ ಒಂದು ತುಣುಕು ರೊಟ್ಟಿ ಋಣ ತೀರಿಸಿ ಹೋಗುತ್ತೆ ಮುಂಜಾನೆ ನಿಮ್ಮ ಸಂಜೆ ಮಠ ನಿಮ್ಮ ಮನೆ ಕಾದ. ಯಾವ್ದ್ರಿ? ಯಾವ್ದೇವ? ಹೌದಲ್ರಿ? ಅವಾಗ ಹೆಂಗಿತ್ತು ಅಂದ್ರೆ ಮನಿ ಒಳಗೆ ಹಿರಿಯರು ಇರ್ತಿದ್ರಂತ. ಹೌದ್ರಿ? ಎಷ್ಟು ಚಂದ ಬೋರ್ಡ್ ಬರಿತಿದ್ರು, ಶರಣರ ಬರವೆಮಗೆ ಪ್ರಾಣ ಜೀವಾಳವಯ್ಯ ಹದುಳ ಬನ್ನಿ ಶರಣು ಬನ್ನಿ ಅಂತ ತಿಳ್ಕೊಂಡು ಬೋರ್ಡ್ ಬರಿತಿದ್ರ. ಈಗ ಬೋರ್ಡ್ ಬರೆಯಕತ್ತಾರ ಎಲ್ಲರೂ ಮನೆ ಮುಂದೆ. ಏನಂತ? ನಾನಂಗಿಲ್ವ ಅದನ್ನ ನಿಮಗೆ ಗೊತ್ತೈತಿ ಅಲ್ಲ? ವಿಚಾರ ಮಾಡ್ರಿ, ಒಂದು ತುಣುಕು ರೊಟ್ಟಿ ಹಾಕಿದ್ರೆ ಅವತ್ತಿನ ದಿವಸ ರೊಟ್ಟಿ ಋಣ ತೀರ್ಸಿ ಹೋಗುತ್ತಲ್ಲ ನಾಯಿ. ನಾಯಿ ಬೊಗಳುತ್ತೆ, ನಿಮ್ಗೆಲ್ಲ ಗೊತ್ತೈತಿ. ಹೌದ್ರೆ? ಅದೇನು ಹಂಗ ಹೋಗಂಗಿಲ್ಲ, ನಾಯಿ ಬೊಗಳೋದು ನಿಮ್ಗೆಲ್ಲ ಗೊತ್ತೈತಿ. ಬಹಳ ವಿಶೇಷ ಏನು ಅಂತಂದ್ರ ಮನ್ಯಾಗ ಎಮ್ಮಿ ಕಟ್ಟಿವಿ, ಆಕಳ ಕಟ್ಟಿವಿ ಅಂತಂದ್ರ ಕರೆ ಕರೆ ಹೇಳ್ರಿವ, ಆ ಎಮ್ಮಿ ಆ ಆಕಳ ಸುಖವಾಗಿರ್ಲಿ ಅಂತ ತಿಳ್ಕೊಂಡು ಮುಂಜಾನೆ ಸಂಜೆ ಮಟ್ಟ ಹೊಲದಾಗ ನೀವು ಯಾರ ಮೇಯ್ಸ್ಕೊಂಡ್ ಬರ್ತೀರ? ಅದ್ರ ಸುಖಕ್ಕಾಗಿ ಮೇಯ್ಸ್ಕೊಂಡ್ ಬರ್ತೀರಿ? ಇಲ್ಲ. ಯಾಕ? ಅದು ನಮ್ಗೆ ಹಾಲು ಕೊಡುತ್ತಂತ ತಿಳ್ಕೊಂಡು ಎಮ್ಮಿ ಆಕಳ ಮೇಯ್ಸ್ಕೊಂಡ್ ಬರ್ತೀವಿ. ಅಕಸ್ಮಾತಾಗ ಆ ಎಮ್ಮಿ ಆ ಆಕಳ ಹಾಲು ಕೊಡ್ಲಿಲ್ಲ ಅಂದ್ರೆ ಅದ್ರ ಸನ್ನೆ ಸಹಿತ ಮೂಸ್ ನೋಡೋ ಮಂದಿ ಅಲ್ಲ ನಾವು. ಯಾಕ? ಎಷ್ಟು ಸ್ವಾರ್ಥ ಐತೆ ನಮ್ಮಲ್ಲಿ. ಅದ ಹಾಲು ಕೊಡ್ತಂತ ತಿಳ್ಕೊಂಡು ಮೇಯ್ಸ್ಕೊಂಡ್ ಬರ್ತೀವಿ ಮುಂಜಾನೆ ಸಂಜೆ ಮಠ. ಆದ್ರೆ ಅದಕ್ಕೊಂದು ಏನು ಗುಣ ಅಂತಂದ್ರೆ ಶುಭ್ರವಾಗಿರ್ತಕ್ಕಂಥ ಹಾಲು ಕೊಡ್ತೈತಿ, ನಿಮ್ಮ ಮನ್ಯಾಗ ಆಕಳೈತಿ, ಎಮ್ಮೆ ಐತಿ. ಅದಕ್ಕಿಂತ ಮಿಗಿಲಾಗಿ ರೈತರಿಗೆಲ್ಲರಿಗೂ ಕೂಡ ಮೂಲ ಆದರ್ಶ ಯಾವುದು ಅಂತಂದ್ರೆ ಕೇಳ್ತಾನೆ ಏನು ಅಂತಂದ್ರ ಈ ಭೂತಾಯಿಗೆ ಚೊಚ್ಚಲ ಪುತ್ರ ಯಾರು ಅಂತಂದ್ರೆ ಹೆಮ್ಮೆಯ ರೈತ ಅಂತ ಕರೀತಾರ. ಆ ರೈತನಿಗೆ ಮೂಲ ಆಧಾರ ಯಾರಂದ್ರೆ ಯಾಡ ಬಸವಣ್ಣ ಅಂತ ಕರೀತಾರ. ಅವ್ರು ಕೇಳ್ಕೊಂಡು ಬರ್ತಾರ ಏನಂತ, ಯಾಕೋ ಬಸವ ಎಲ್ಲಾಡಿ ಬಂದೆ, ಯಾಕೋ ಬಸವ ಎಲ್ಲಾಡಿ ಬಂದೆ, ವಿಶ್ವವೆಲ್ಲವೂ ನನ್ನದೇ ಎಂದೆ, ಹೊರಡುವೆ ನಾನು ಮುಂದೆ ಮುಂದೆ, ವಿಶ್ವವು ಬರುವುದು ನನ್ನ ಬೆನ್ನ ಹಿಂದೆ ಅಂತ ನಮ್ಮ ಮೂಕ ಬಸವಣ್ಣ. ಹೆಗಲ ಮ್ಯಾಗ ನಗ ಹಾಕ್ಕೊಂಡ ಎಕರೆ ಹತ್ತು ಎಕರೆ ಐವತ್ತು ಎಕರೆ ಒಂದು ನೂರು ಎಕರೆ ಸಾಗುವಳಿ ಮಾಡೋ ಬಸವಣ್ಣ. ನಾವು ಬರೇ ಒಂದು ಅರ್ಧ ಎಕರೆ ಹೆಗಲ ಮ್ಯಾಗ ನಗ ಹಾಕೊಂಡು ಹೋದ್ವಿ ಅಂದ್ರೆ ಮುಂಜಾನೆಯಿಂದ ಸಂಜೆ ಮಟ್ಟ ಬಿದ್ದಿರ್ತೀವಿ ನಾವು ಅಲ್ಲ. ನಂಬಿದ್ದ ಬಸವಣ್ಣ ಯಾಕೋ ಬಸವ ಎಲ್ಲಾಡಿ ಬಂದೆ, ವಿಶ್ವವೆಲ್ಲವೂ ನನ್ನದೇ ಎಂದೆ, ಹೊರಡುವೆ ನಾನು ಮುಂದೆ ಮುಂದೆ. ನೀವೇನ ಬಿತ್ತರಿ ಮುಂದೆ ನಗ ಕಟ್ಟಿರ್ತೀರಿ, ಜಕ್ಕೊಂತ ಹೋಗುತ್ತೆ ಹಾಕೊಂತ ಹೋಗ್ತೀವಿ ನಾವು. ಅದ್ರ ಹಂಗೆ ನಾವು ಹೊರ ನೋಡೋಣ ಆಗುತ್ತೇನ್ರಿ?
ಅಲ್ಲ, ನಮಗಾಗಿ ಒಂದು ತುತ್ತು ಅನ್ನಕ್ಕಾಗಿ ನಮಗಾಗಿ ದುಡಿತೈತಿ ಅಂತಂದ್ರೆ ಮನ್ಯಾಗ ಬಸವಣ್ಣ ಕೂಡ ಕಟ್ಟಿವೆಲ್ಲ. ಮನೆಯಾಗ್ಯವ ಇಲಿ ಬಂದ್ವು ಅಂತಂದ್ರ ಇಲಿ ತಿನ್ನಾಕಂತ ತಿಳ್ಕೊಂಡು ಒಂದು ಜೋಪಾನ ಮಾಡ್ರಿ ನೀವು. ಯಾವ್ದ್ರಿ? ಯಾವ್ದಿವ? ಬೆಕ್ಕು, ಹೌದಲ್ಲ? ಬೆಕ್ಕು ಐತಿ, ನಾಯಿ ಐತೆಲ್ಲ ಜೋಪಾನ ಮಾಡಿರಲ್ಲ. ನಾಳೆ ಪರೀಕ್ಷೆ ಮಾಡ್ರಿ ನೀವು. ಏನು ಅಂತಂದ್ರೆ ನಿಮ್ಮ ಮನೆಯೊಳಗೆ ಬೆ ಇಲಿ ಬರಬಾರ್ದು ಅಂತ ತಿಳ್ಕೊಂಡು ಮನೆಯನ್ನು ಕಾಯೋದಕ್ಕಾಗಿ ಬೆಕ್ಕು ಐತೆ ಅಂತಂದ್ರೆ ಬೆಕ್ಕು ಹೋದ್ರದ ನೀವು ನೋಡ್ರಿ, ಕಾಗಿ ಒದ್ರದು ನೋಡಿರಿ, ಕತ್ತಿ ಒದ್ರದು ನೋಡಿರಿ, ಎಲ್ಲ ಪ್ರಾಣಿ ಒದ್ರದು ನೋಡಿರಲ್ಲ. ಸಹಜಿಕವಾಗಿ ಹೋಗಿ ನಾಳೇ ಕೇಳ್ರಿ ನೀವು ಏನಂತ ಕತ್ತಿಗೆ, ಏ ತಮ್ಮ ನಾವು ಒದ್ರದಂಗ ನೀವು ಒದ್ರಂತಂದ್ರೆ ಕತ್ತಿ ಒದರ್ತನ್ರಿ? ಒದರ್ತ್ರೆ ಇಲ್ಲ, ಬೇಕು ನಾಳೆ ಪ್ರಯೋಗ ಮಾಡ್ರಿ ನೀವು. ಒಂದ್ ತುಣುಕು ರೊಟ್ಟಿ ಹಾಕಿದ್ರೆ ಮನಿ ಕಾಯುವಂತ ನಾಯಿ ಐತೆ ಅಂದ್ರೆ ಹೋಗಿ ನೀವು ನಾಯಿ ಕೇಳ್ರಿ ಏನಂತ ನನ್ನಂಗ ಮಾತಾಡಂತ ತಿಳ್ಕೊಂಡ ನಾಯಿ ಮಾತಾಡತ್ರೆ? ಇಲ್ಲ, ಮಾತಾಡಂಗಿಲ್ಲ. ಹಿಂಗ ಈ ಭೂಮಿ ಮ್ಯಾಗ ಎಷ್ಟು ಮೂಕ ಪ್ರಾಣಿಗಳದಾವ ನೆನಪಿರ್ಲಿ. ನಾವ್ ಅಷ್ಟೇ ಅಲ್ಲ ಈ ಭೂಮಿ ಮ್ಯಾಗಿರೋರು. ಭಗವಂತ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಹುಡ್ಸನಕ ನಮ್ಮ ಕಣ್ಣಿಗೆ ಎಷ್ಟೋ ಕಾಣಕತ್ತಾವ. ಆ ಪ್ರಾಣಿಗಳು ಒದರಿದಂಗ ಒದರಂದ್ರೆ ನಾವು ಯಾರೂ ಕೂಡ ಒದರಂಗಿಲ್ಲ. ಆದ್ರೆ ಅವನ್ನೆಲ್ಲ ದಾಟಿ ನಾವು ಶ್ರೇಷ್ಠವಾಗಿರ್ತಕ್ಕಂಥ ಮಾನವ ಜನ್ಮಕ್ಕೆ ಬಂದಿವನ್ನಕ್ಕ ಸಾಕ್ಷಿ ಒಂದ ಒಂದ್ ಏನು ಅಂತಂದ್ರೆ, ಅಕಸ್ಮಾತಾಗಿ ಒಂದ್ ತುಣುಕು ರೊಟ್ಟಿ ಹಾಕಿದ್ರೆ ಮನಿ ಕಾಯುವಂತ ನಾಯಿ ಬಂದು ಕೇಳ್ತೈತಿ ಏನಂತ, ಏ ತಮ್ಮ ನಾ ಒದರಿದಂಗ ನೀವು ಒದರು ಅಂತಂದ್ರ ನೀವು ಒದರ್ತಾನಿಲ್ರಿ, ಅದಕ್ಕೆ ನೀನು ಚಲೋನ ಒದರ್ತಾನ. ಕತ್ತಿ ಒದರಿದಂಗ ಒದರಂತಂದ್ರ ಅದಕ್ಕಿನ್ನ ಎರಡು ಹೆಜ್ಜೆ ಮುಂದೆ ಹೋಗಿ ಒದರ್ತಾನ. ಎಷ್ಟು ಪ್ರಾಣಿಗಳದಾವ, ಎಲ್ಲಾ ಪ್ರಾಣಿ ಒದರಿದಂಗ ಒದರ್ತಾನಂತಂದ್ರ ಈ ಎಲ್ಲಾ ಜೀವರಾಶಿ ತಿರುಗಿ ಬಂದಿಯೋ ತಮ್ಮ, ತಿರುಗಿ ಬಂದಿಯ ತಿರುಗಿ ಬಂದಿಯ, ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿ ತಿರು ತಿರುಗಿ ತಿರು ತಿರುಗಿ ತಿರು ತಿರುಗಿ ಶ್ರೇಷ್ಠವಾದ ಮಾನವ ಜನ್ಮಕ್ಕೆ ಬಂದಿ ಅಂದ್ರೆ ಹಗಲಲ್ಲೇ ಹುಟ್ಟಿ ಬರಕಿದು ಹುಲ್ಲಿನ ಜನ್ಮ ಅಲ್ಲೋ ತಮ್ಮ, ಹುಲ್ಲಿನ ಜನ್ಮ ಅಲ್ಲ. ಕಾರಣ ನೀ ಈ ಮಾನವ ಜನ್ಮಕ್ಕೆ ಬಂದಿ ಅಂತಂದ್ರ ಇದರ ಲಾಭ ತಿಳ್ಕೊಳ್ಬೇಕಲ್ಲ. ಒಂದು ಮೊಬೈಲ್ ತಗೊಂಡ್ರೆ ಉಪಯೋಗ ಮಾಡ್ತೀರಿ, ಒಂದು ಟಿವಿ ತಗೊಂಡ್ರೆ ಉಪಯೋಗ ಮಾಡ್ತೀರಿ, ಒಂದು ಮನಿ ಕಟ್ಟಿದ್ರೆ ಉಪಯೋಗ ಮಾಡ್ತೀರಿ, ಒಂದು ಕಾರ್ ತಗೊಂಡ್ರೆ ಉಪಯೋಗ ಮಾಡ್ತೀರಿ. ಉಪಯೋಗ ಮಾಡ್ಬೇಕಂತ ನಿಮ್ಗೆ ಗೊತ್ತೈತಿ, ಉಪಯೋಗ ಮಾಡಬಾರ್ದು ಅಂತ ತಿಳ್ಕೊಂಡು ಇಟ್ಟಲ್ಲಿ ನೀವು ಯಾರು ಇಡಂಗಿಲ್ಲ. ಯಾಕೆ ಉಪಯೋಗ ಮಾಡ್ಬೇಕಂತ ತಿಳ್ಕೊಂಡು ಹೆಂಗೆ ಗೊತ್ತೈತಲ್ಲ, ಹಂಗೆ ಇದನ್ನು ಕೂಡ ಉಪಯೋಗ ಮಾಡ್ಬೇಕು ಅಂತ ಕರೀತಾರ. ಹೆಂಗ ಮನೆಯಾಗ ಮಗಳ ಮದುವೆ ಮಾಡಿ ಗಂಡ ಮನೆ ಕಳಿಸ್ಬೇಕಾ ಟ್ಯೂಜರಿ ಕೊಟ್ಟು ಕಳಿಸ್ತಿರಲ್ಲವ, ಕಳಿಸ್ತಿರಲ್ಲ? ಹೂರನ್ ಹೂರನ್ರಿ. ಐವತ್ತು ಸಾವಿರ ಲಕ್ಷ ಇಡ್ಲಿ ಖರ್ಚು ಮಾಡಿ ಒಮ್ಮೆ ಕೊಡ್ತೀವಿ ಮಗಳಿಗೆ ಟ್ಯೂಜರಿ, ಹಗಲೆ ಮಗಲೆ ಕೊಡೋದಿಲ್ಲ ಅಂತ ತಿಳ್ಕೊಂಡು ನೀವೇನು ಕಪಟ ಟ್ಯೂಜರಿ ಕೊಟ್ಟು ಕಳಿಸ್ತಿರಲ್ಲ. ಮಗಳಿಗೆ ಕಿಮ್ಮತ್ತಿನ ಟ್ಯೂಜರಿ ಕೊಟ್ಟು ಕಳಿಸಿರಿ ಅಂತಂದ್ರೆ ಆ ಟ್ಯೂಜರಿ ಒಳಗೆ ಏನಿಟ್ರೆ ಬೆಲೆ ಬರ್ತೈತಿವ? ಅದಕ್ಕೆ ಬೆಲೆ ಬರ್ಬೇಕನ್ನಂಗಿತ್ತಂದ್ರೆ ಆ ಟ್ಯೂಜರಿ ಒಳಗೆ ಏನಿರ್ಬೇಕ್ರಿ? ಏನ್ರಿ ನಿಮಗೆ ಗೊತ್ತೈತಿ ಏನಂತ? ಚಲೋ ಚಲೋ ಕಿಮ್ಮತ್ತಿನ ರೇಷ್ಮಿ ಪಿತಾಂಬರ ಮಡಿ, ಅದ್ರೊಳಗೆ ಒಂದು ಮತ್ತ ಲಾಕರ್ ಇರ್ತೈತಿ, ಅದ್ರೊಳಗೆ ರೊಕ್ಕ, ಅದ್ರೊಳಗೊಂದು ಲಾಕರ್ ಇರ್ತೈತಿ, ಅದ್ರೊಳಗೆ ಬೆಳ್ಳಿ ಬಂಗಾರ ಕಿಮ್ಮತ್ತಿನ ಬಟ್ಟೆಯನ್ನು ಇಟ್ಟಾಗ ಮಾತ್ರ ನೀವು ಲಕ್ಷಗಟ್ಟಲೆ ಐವತ್ತು ಸಾವಿರ ಖರ್ಚು ಮಾಡಿ ತೊಗೊಂಡು ಬಂದ ಟ್ಯೂಜರಿಗೆ ಒಂದು ಕಿಮ್ಮತ್ತು ಬರ್ತೈತಿ.
ಆ ಕಿಮ್ಮತ್ತಿನ ಟ್ಯೂಜರಿ ಒಳಗ ಬಟ್ಟೆ, ಬಂಗಾರ, ಬೆಳ್ಳಿ, ದುಡ್ಡು ಇಟ್ರ ಆ ಟ್ಯೂಜರಿ ಒಂದು ಕಿಮ್ಮತ್ತ ಐತಲ್ಲ. ಲಕ್ಷಗಟ್ಲೆ ಖರ್ಚು ಮಾಡಿ ನಮ್ಮ ತವ್ರ ಮನೆ ಟ್ಯೂಜರಿ ಕೊಡ್ಸ್ಯಾರ ಅಂತ ಹೇಳಿ ಲಕ್ಷಗಟ್ಲೆ ಖರ್ಚು ಮಾಡಿ ನನ್ನ ಗಂಡ ಒಂದು ಟ್ಯೂಜರಿ ತಂದ ಅಂತ ತಿಳ್ಕೊಂಡು ಅದ್ರೊಳಗ ಕಸಬರ್ಗಿ, ಮಸಿ, ಅರಿಬಿ, ಸಗಣಿ ಇಟ್ರಿನ ಯಾರ ಇಟ್ರೆ ಅವು ಅದು ಭೂಷಣ ಆಗತ್ರ ಅದಕ್ಕೆ? ಇಲ್ಲ. ಯಾಕ? ಆ ಕಿಮ್ಮತ್ತಿನ ಟ್ಯೂಜರಿ ಕಿಮ್ಮತ್ತಿನ ವಸ್ತು ಇಟ್ರೆ ಹೆಂಗ ಬೆಲೆ ಬರ್ತಲ್ಲ, ಹಂಗ ಭಗವಂತ ಕಿಮ್ಮತ್ತಿನ ಶರೀರ ಕೊಟ್ಟು ಕಳಿಸ್ಯಾನ. ಇದ್ರೊಳಗೆ ಏನ್ ಇಡಬೇಕ ಅದನ್ನ ಇಟ್ರ ಚಂದ. ನಮ್ಮ ಹಿರಿಯರೆಲ್ಲ ಏನ್ ಮಾಡ್ಲಿಕ್ಕತ್ತಾರಂತಂದ್ರ, ಹುಟ್ಟಿ ಬಂದದೆ ಅಂತಂದ್ರ ದೇವಿ ಪುರಾಣ ಯಾಕೆ ಕೇಳ್ಬೇಕಂದ್ರ, ದೇವಿ ಪುರಾಣದೊಳಗೆ ಬರ್ತಕ್ಕಂಥ ಅಸುರೆಲ್ಲರೂ ಕೂಡ ದೇಹದ ಪುರಾಣದೊಳಗದಾರ. ಕೆಲವೊಂದಿಷ್ಟನ್ನ ಹೊರಗೆ ಹಾಕ್ಬೇಕಂತ, ಕೆಲವೊಂದಿಷ್ಟನ್ನ ಒಳಗಿಟ್ಕೋಬೇಕಂತ. ಇದಕ್ಕೆ ಬೆಲೆ ಬರ್ಬೇಕನ್ನಂಗಿತ್ತಂದ್ರ, ಈ ಶರೀರಕ್ಕೊಂದು ಕಿಮ್ಮತ್ ಬರ್ಬೇಕನ್ನಂಗಿತ್ತಂದ್ರ ಹಣಿ ಮ್ಯಾಗ ಭಸ್ಮ ಇರ್ಬೇಕಂತ, ಕುಂಕುಮ ಇರ್ಬೇಕಂತ, ಕೊಳ್ಳೊಳಗ ರುದ್ರಾಕ್ಷಿ ಲಿಂಗ ಇರ್ಬೇಕಂತ, ನನ್ನ ಧರ್ಮ, ನನ್ನ ಮನೆತನದ ಕೀರ್ತಿ ಗೌರವವನ್ನ ನಾನು ಕಾಪಾಡಿಕೊಂಡು ಹೋಗ್ತೇನೆ ಅಂತಕ್ಕಂಥ ನಂಬಿಕೆ, ಹೆಮ್ಮೆ ನಮ್ಮೊಳಗಿರ್ಬೇಕಂತ ಅಂದಾಗ ಮಾತ್ರ ಇದಕ್ಕೊಂದು ಬೆಲೆ ಬರ್ತೈತೆ. ಬಿಟ್ರೆ ಹಂಗ ಬೆಲೆ ಬರಂಗಿಲ್ಲವ, ಬೆಲೆ ಬರಂಗಿಲ್ಲ.
ಮನೆ.